2011ರಿಂದ ಟ್ಯಾಕ್ಸು ಡಿಫಾಲ್ಟಲ್ಲಿದೆ.
ಹಾ.
ಸುಮಾರು 11.5 ಕೋಟಿ ಡಿಫಾಲ್ಟ್ ಇದೆ. ನ್ಯಾಯಾಲಯದಲ್ಲಿತ್ತು ಕೇಸು. ನ್ಯಾಯಾಲಯದಲ್ಲಿ ಹೋದ ವರ್ಷ ಅದು ಇತ್ಯರ್ಥ ಆಯಿತು.
ಹ್ಮ್.
ನೋಟಿಸ್ ಕೊಟ್ಟಿದ್ದರು, ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಕಾರಣಕ್ಕಾಗಿ ಈಗ ಇವತ್ತು ಅದನ್ನು ಸೀಲ್ ಮಾಡಿದ್ದೀವಿ.
ಹ್ಮ್.
ಎರಡು ಕಡೆ ಏನು ಗೇಟ್ ಸೀಲ್ ಮಾಡಿದ್ದೀವಿ. ವಸೂಲಿಗಾಗಿ ಈ ಕ್ರಮ ತೊಗೊಂಡಿದ್ದೀವಿ.
ಈಗ ಅವರು ಕಂಪ್ಲೀಟ್ ಆಗಿ ದುಡ್ಡು ಕೊಡೋವರೆಗೂ ನೀವು ಇದನ್ನ ಗೇಟ್ ಓಪನ್ ಮಾಡಲ್ವಾ?
ಹೌದೌದು ಹೌದೌದು.
If in case ಏನಾದ್ರು ಅರ್ಧ ಕೊಡ್ತೀವಿ ಆ ರೀತಿ ಏನಾದ್ರು ಬಂದ್ರೆ?
ಅರ್ಧ ಕೊಟ್ಟು ಅಪೀಲ್ ಮಾಡಿದ್ರೆ ಅದಕ್ಕೆ ಅವಕಾಶ ಇದೆ.
ಹ್ಮ್.
50% ಅವ್ರು ಕಟ್ಟಿ, ನಾವು ಇಲ್ಲ ನೀವು ನಮ್ಮದು ತಕರಾರಿದೆ ನಿಮ್ಮ ಅರ್ಜಿಗೆ ಅಂತಂದರೆ ನಾವು ಅಪೀಲ್ನ ರಿಸೀವ್ ಮಾಡ್ಕೋಬೋದು.
ಹಾ. ಹ್ಮ್. ಇಲ್ಲ ಅಂದ್ರೆ ಎಷ್ಟು ಸರಿ ನೋಟಿಸ್ ಕೊಟ್ಟಿದ್ದೀರಾ ಸರ್ ನೀವು?
ಇಲ್ಲ ಅಂದರೆ ಫುಲ್ ಕಟ್ಟಬೇಕಾಯ್ತು. ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ. ಹೋದ ವರ್ಷ ಆಗಸ್ಟಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದರು, ನಿನ್ನೆ ಸಹ ಒಂದು ನೋಟಿಸ್ ಕೊಟ್ಟಿದ್ದೀವಿ.
ಹಾ.
ಸೊ ಅದೆರಡೂ ಸಹ ಅವರು ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಮಹಜರಾಗಿದೆ.
ಈಗ ಇಲ್ಲಿ ಬಂದಾಗ ಯಾರಾದ್ರೂ ಇದ್ರ ಸಿಬ್ಬಂದಿ ಅವ್ರನ್ನ ಅವ್ರ ಬಳಿ ಏನಾದ್ರು ಕೇಳಿದ್ರ?
ಈಗ ಎಲ್ಲ ಸಿಬ್ಬಂದಿಗಳೆಲ್ಲ ನಾವು Lock ಮಾಡೋಕ್ಕೆ ಸೀಲ್ ಮಾಡೋಕ್ಕೆ ಬಂದಾಗ ತುಂಬ ಜನ ಅವ್ರ ಕಡೆಯವರು ಅಬ್ಸ್ಟ್ರಕ್ಟ್ ಮಾಡಿದ್ರು. ಆಮೇಲೆ ಮೇಲಧಿಕಾರಿಗಳು ಪೊಲೀಸ್ ಅವರ ರಕ್ಷಣೆಯಿಂದ ಅದನ್ನು ನಾವು ಸೀಲ್ ಮಾಡಲಾಯಿತು.
Okay.
Thank you.